ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಯುವನಿಧಿ ಅಪ್ಲಿಕೇಶನ್ ಏನೋ ಓಪನ್ ಆಗ್ತಿದೆ, ಅಪ್ಲಿಕೇಶನ್ಗೆ ಹಾಕೋಕೆ ಏನೇನು ಬೇಕಾಗುತ್ತೆ ಅಂತ ಕೇಳ್ತಾ ಇದ್ದೀರಾ. ಅಪ್ಲಿಕೇಶನ್ ಹಾಕೋಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಕೇಳ್ತಾ ಇದ್ದೀರಾ. ಆದರೆ ಸದ್ಯಕ್ಕೇನು ನೋಟಿಫಿಕೇಶನ್ ರಿಲೀಸ್ ಆಗಿರಲಿಲ್ಲ. ಆದರೆ ಇವಾಗ ಎಲ್ಲ ರಿಲೀಸ್ ಮಾಡಿದ್ದಾರೆ. ಅಪ್ಲಿಕೇಶನ್ ಹಾಕೋಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ನಿಮಗೆ ಈಗ ರಿಲೀಸ್ ಮಾಡಿದ್ದಾರೆ. ಮತ್ತೆ ಕೆಲವು ಚೇಂಜಸ್ ಕೂಡ, ಬದಲಾವಣೆನ ಮಾಡಿದ್ದಾರೆ. ಅದೇನು ಅಂತ ಕ್ಲಿಯರ್ ಆಗಿ ನಾವೀಗ ತಿಳಿಯೋಣ ಬನ್ನಿ ಸ್ನೇಹಿತರೆ. ಈಗ ಯುವ ನಿಧಿ ಬದಲಾವಣೆ ಏನಪ್ಪಾ ಅಂದ್ರೆ, ಡಿಸೆಂಬರ್ 21ನೇ ತಾರೀಕು ಅಪ್ಲಿಕೇಶನ್ ಓಪನ್ ಆಗುತ್ತೆ ಅಂತ ಹೇಳಿದ್ರು. ಆದರೆ ಡಿಸೆಂಬರ್ 21ನೇ ತಾರೀಕು ಕ್ಯಾನ್ಸಲ್ ಮಾಡಿದ್ದಾರೆ. ಡಿಸೆಂಬರ್ 26ನೇ ತಾರೀಕು ಅಪ್ಲಿಕೇಶನ್ ಓಪನ್ ಆಗುತ್ತೆ ಅಂತ ಹೇಳಿದ್ದಾರೆ. ಮತ್ತೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ, ನೀವು ಡಿಸೆಂಬರ್ 26ನೇ ತಾರೀಕು ಅಪ್ಲಿಕೇಶನ್ ಓಪನ್ ಆಗುತ್ತೆ ಅಲ್ವಾ, ಅಪ್ಲೈ ಮಾಡ್ತೀರಾ ಅಲ್ವಾ, ಜನವರಿಲೇ ನಿಮಗೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತಂತೆ. ನೀವು ಕೂಡ ಜಾಸ್ತಿ ಅಮೌಂಟ್ಗೆ ವೆಯ್ಟ್ ಮಾಡೋ ಅವಶ್ಯಕತೆನೇ ಇಲ್ಲ, ಬೇಗನೆ ಬರುತ್ತೆ ಅಮೌಂಟ್. ಈ ಒಂದು ಅಪ್ಲಿಕೇಶನ್ನ ಯಾರ್ಯಾರು ಹಾಕ್ಬೋದು ಅಂತಾನೂ ಕೂಡ ಕೊಟ್ಟಿದ್ದಾರೆ ಡೀಟೇಲ್ ಆಗಿ. ಡಿಗ್ರಿ ಮತ್ತೆ ಡಿಪ್ಲೊಮೊ ಸ್ಟೂಡೆಂಟ್ಸು ಹಾಕ್ಬೋದು. ಯಾರು 2020-22, 2020-23ಯಲ್ಲಿ ಪಾಸ್ ಆಗಿರೋರು ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. ಇದಕ್ಕೆ ಡಾಕ್ಯುಮೆಂಟ್ಸ್ ಏನು ಅಂತ ತಿಳ್ಕೊಬರೋಣ ಬನ್ನಿ. SLC marks card, PU marks card, Aadhaar card, ಮತ್ತೆ ಬ್ಯಾಂಕ್ ಪಾಸ್ಬುಕ್ಕು, ಮತ್ತೆ ಇನ್ಕಮ್ಮು, ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟು ಬೇಕಾಗುತ್ತೆ. ಮತ್ತೆ ಇನ್ನ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಹೇಳಿಲ್ಲ. ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾ ಅಥವಾ ನೀವು ಗ್ರಾಮ ಒನ್ಗೆ ಹೋಗ್ಬೇಕಾ ಅಂತ ಇನ್ನ ತಿಳಿಸ್ಕೊಡ್ತೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.